ಶ್ರೀ ಸರ್ವದೇವ ಪರಂಜ್ಯೋತಿ ಧ್ಯಾನವಿಹಾರ ಉದ್ಘಾಟನಾ ಸಮಾರಂಭ. ಅಪಾರ ಸಂತೋಷ ಮತ್ತು ಭಕ್ತಿಯಿಂದ ನಾವು ನಿಮ್ಮನ್ನು ಪರಂಜ್ಯೋತಿಯ ಮತ್ತು ಅನುಗ್ರಹದ ಪವಿತ್ರ ನೆಲೆಯಾದ ಶ್ರೀ ಸರ್ವದೇವ ಪರಂಜ್ಯೋತಿ ಧ್ಯಾನವಿಹಾರದ ಶುಭ ಪ್ರಾರಂಭೋತ್ಸವಕ್ಕೆ ಆದರದಿಂದ ಆಹ್ವಾನಿಸುತ್ತಿದ್ದೇವೆ. ಈ ಧ್ಯಾನವಿಹಾರದ ಉದ್ಘಾಟನೆಯು ದೈವಿಕತೆಯ ಧರೆಗಿಳಿಯುವಿಕೆಯನ್ನು ಸೂಚಿಸುತ್ತಾ, ಶಕ್ತಿಶಾಲಿಯಾದ ಪ್ರಾಣ ಪ್ರತಿಷ್ಠಾಪನೆಯ ಜೀವಂತ ಉಪಸ್ಥಿತಿಯನ್ನು ಆವಾಹನೆ ಮಾಡಲಾಗುತ್ತದೆ. ಈ ಧ್ಯಾನವಿಹಾರವು ಅನ್ವೇಷಕರಿಗೆ ಆಂತರಿಕ ಸ್ಥಿರತೆ, ಪರಿವರ್ತನೆ ಮತ್ತು ಅನೇಕ ತಲೆಮಾರುಗಳವರೆಗೆ ದೈವಿಕ ಸಾಮರಸ್ಯಕ್ಕೆ ಜಾಗೃತಗೊಳ್ಳಲು ಒಂದು ಪವಿತ್ರ ಸ್ಥಳವಾಗಿದೆ. ಈ ಪವಿತ್ರ ಕ್ಷಣವನ್ನು ನೀವು ವೀಕ್ಷಿಸಿ, ಉದ್ಘಾಟನಾ ಶುಭಾಶೀರ್ವಾದಗಳನ್ನು ಪಡೆದು ಹಾಗೂ ಈ ಸ್ಮರಣೀಯ ಸನ್ನಿವೇಶದ ಒಂದು ಭಾಗವಾದರೆ ಅದು ನಮಗೆ ಗೌರವವೆನಿಸುತ್ತದೆ. ದೇವರ ಅನುಗ್ರಹವು ಪ್ರತಿಯೊಬ್ಬರ ಹೃದಯವನ್ನು ಆಳವಾಗಿ ಮುಟ್ಟುವ ಈ ಸಮಾರಂಭದಲ್ಲಿ ನಿಮ್ಮ ಉಪಸ್ಥಿತಿಯು ಈ ದೈವಿಕ ಅಧ್ಯಾಯಕ್ಕೆ ಅಪಾರ ಮಹತ್ವವನ್ನು ನೀಡುತ್ತದೆ. ನಿಮ್ಮ ಗೌರವಾನ್ವಿತ ಉಪಸ್ಥಿತಿಗಾಗಿ ನಾವು ಕಾತುರದಿಂದ ಎದುರು ನೋಡುತ್ತಿದ್ದೇವೆ. ಗಣಪತಿ ಪೂಜೆ, ಗಂಗಾ ಭಾಗೀರಥಿ ಪೂಜೆ, ಪುಣ್ಯ, ದೇವನಂದಿ, ರಕ್ಷಾ ಕಂಕಣ ಪೂಜೆ, ಕಂಕಣ ಧಾರಣೆ, ಪಂಚಗವ್ಯ ಪೂಜೆ, ಅಂಕುರಾರ್ಪಣ, ನವಗ್ರಹ ಆರಾಧನೆ, ಕಳಶ ಸ್ಥಾಪನೆ, ಪ್ರಕೋಟ ಹೋಮ, ವಾಸ್ತು ಹೋಮ, ಪೂರ್ಣಾಹುತಿ, ಮಂತ್ರಪುಷ್ಪಂ, ಮಹಾಮಂಗಳಾರತಿ, ಪ್ರಸಾದ ವಿತರಣೆ. ಜೂನ್ 7 ಶನಿವಾರ ಬೆಳಿಗ್ಗೆ 8:00ರಿಂದ ಮಧ್ಯಾಹ್ನ 12:30ರವರೆಗೆ ವೇದ ಪಾರಾಯಣ, ಪುಣ್ಯ, ಕಲೋಟ ಕಳಶ ಆರಾಧನೆ, ಗಣಪತಿ ಹೋಮ, ನವಗ್ರಹ ಹೋಮ, ಮೃತ್ಯುಂಜಯ ಹೋಮ, ವಾಸ್ತು ಹೋಮ, ಆಯುರ್ದೇವತಾ ಹೋಮ, ಶ್ರೀ ಸೂಕ್ತ ಹೋಮ, ಪುರುಷ ಸೂಕ್ತ ಹೋಮ, ಬ್ರಹ್ಮ ವಿಷ್ಣು ಮಹೇಶ್ವರ ಹೋಮ, ದಿಕ್ಷಾಲಕ ಹೋಮ, ಪೂರ್ಣಾಹುತಿ, ಮಂತ್ರಪುಷ್ಪಂ, ಮಹಾಮಂಗಳಾರತಿ, ಪ್ರಸಾದ ವಿತರಣೆ. ಮಧ್ಯಾಹ್ನ 2:30 ಗಂಟೆಗೆ ಮೆಹಂದಿ ಶಾಸ್ತ್ರ, ಚಪ್ಪರ ಪೂಜೆ, ಅರಿಶಿನ ಶಾಸ್ತ್ರ, ಬಳೆ ಶಾಸ್ತ್ರ. ಮಧ್ಯಾಹ್ನ 3:00 ಗಂಟೆಗೆ ಕಳಶ ಪೂಜೆ, ಭಜನೆ, ಆರಾಧನೆ, ಮೂಲಮಂತ್ರ ಜಪ. ಸಂಜೆ 5:00 ಗಂಟೆಗೆ ಜಲದಿ ವಾಸಂ, ಕ್ಷೀರಾದಿ ವಾಸಂ, ಧಾನ್ಯಾದಿ ವಾಸಂ, ಹಿರಣ್ಯಾದಿ ವಾಸಂ, ಪಾಲಾದಿ ವಾಸಂ, ಪುಷ್ಪಾದಿ ವಾಸಂ, ಶಯಾದಿ ವಾಸಂ, ಚಿತ್ರಪಟಾದಿ ವಾಸಂ, ಬಲಿ ಪ್ರದಾನ, ನವತಂತು ಧಾರಣೆ, ಮಂತ್ರಪುಷ್ಪಂ, ಮಹಾಮಂಗಳಾರತಿ, ಅಷ್ಟಬಂಧು ಧಾರಣೆ, ಪ್ರಸಾದ ವಿತರಣೆ. ಜೂನ್ 8 ಭಾನುವಾರ ಬೆಳಿಗ್ಗೆ 8:00ರಿಂದ ಗಣಪತಿ ಪ್ರಾರ್ಥನೆ, ಕರ್ಮಣ ಪುಣ್ಯ, ಕಲೋಟ ಕಳಶ ಆರಾಧನೆ, ನಾಡಿ ಸಂಧಾನ, ಷೋಡಶ ಕಲಾ ಹೋಮ, ತತ್ವನ್ಯಾಸಾದಿ ಹೋಮ, ಪುರುಷ ಸೂಕ್ತ ಹೋಮ, ಮಹಾಪೂರ್ಣಾಹುತಿ, ಬಲಿ ಪ್ರಧಾನ, ಮಹಾಮಂಗಳಾರತಿ, ಮಂತ್ರಪುಷ್ಪಂ, ಕಳಶ ಉದ್ವಾಸನ, ಕುಂಭಾಭಿಷೇಕ, ಶ್ರೀ ಪರಂಜ್ಯೋತಿ ಆರತಿ ಆರಾಧನೆ, ಪ್ರಸಾದ ವಿತರಣೆ. ಮಧ್ಯಾಹ್ನ 1:45ರಿಂದ ಸಂಜೆ 5:00 ಗಂಟೆಯವರೆಗೆ ಶ್ರೀ ಅಮ್ಮ ಭಗವಾನ್ ಕಲ್ಯಾಣೋತ್ಸವ. ಸಂಜೆ 5:00ರಿಂದ 7:00ರವರೆಗೆ ಪಲ್ಲಕ್ಕಿ ಮೆರವಣಿಗೆ, ಪ್ರಸಾದ ವಿತರಣೆ. ವಿಳಾಸ: ಶ್ರೀ ಸರ್ವದೇವ ಪರಂಜ್ಯೋತಿ ಧ್ಯಾನವಿಹಾರ, ಸಿಎ ಸೈಟ್ ಸಂಖ್ಯೆ.
ಎಲ್ರಿಗೂ ನಮಸ್ಕಾರ.
ಇವತ್ತು ಶ್ರೀ ಸರ್ವದೇವ ಪರಂಜ್ಯೋತಿ ಧ್ಯಾನ ವಿಹಾರದ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿ ಸನ್ಮಾನಿಸಿದ್ದಕ್ಕೆ ಎಲ್ಲ ಪರಂಜ್ಯೋತಿ ಧ್ಯಾನ ವಿಹಾರದ ಎಲ್ಲ ಆಡಳಿತ ವರ್ಗಕ್ಕೆ ನನ್ನ ಹೃದಯ ಸ್ಪರ್ಶಿ ಧನ್ಯವಾದಗಳು ಮತ್ತು ನಮಸ್ಕಾರಗಳು. ಇದು ಕೇವಲ ಸರ್ವದೇವ ಪರಂಜ್ಯೋತಿ ಅಲ್ಲ, ಇದು ಸರ್ವ ಧರ್ಮಗಳ ಪರಂಜ್ಯೋತಿ ಅಂತಲೂ ಹೇಳಬೇಕಾಗತ್ತೆ. ಯಾಕೆಂದರೆ ಈ ಸರ್ವದೇವ ಪರಂಜ್ಯೋತಿ ಈ ಸಂಘಟನೆ ಏನಿದೆ, ಇದಕ್ಕೆ ಜಾತಿ ಇಲ್ಲ, ಇದಕ್ಕೆ ಯಾವುದೇ ಒಂದು ಬಾರ್ಡರ್ದು ಬ್ಯಾರಿಯರ್ ಇಲ್ಲ. ಅಂದರೆ ನಾವೆಲ್ಲ ಒಂದೇ, ಮನುಷ್ಯ ಜಾತಿ ಒಂದೇ ಎನ್ನುವ ಪರಿಕಲ್ಪನೆ ಅಡಿ ಇದು ಆಗ್ತಾಯಿದೆ. ಯಾಕೆಂದರೆ ಈ ರೀತಿಯ ನಮ್ಮ ಸಮಾಜದಲ್ಲಿ ಈ ರೀತಿಯ ಸಂಘಟನೆಗಳು, ಈ ರೀತಿಯ ಧಾರ್ಮಿಕ ಪ್ರಕ್ರಿಯೆಗಳು ನಾವು ಹೆಚ್ಚು ಹೆಚ್ಚು ಮಾಡಬೇಕು. ಇದೆಲ್ಲ ಸಮಾಜಕ್ಕೆ ಸೇತುವೆಯಾಗಿ ಕೆಲಸ ಮಾಡ್ತಾ ಇದೆ, ಇದು ಸಮಾಜಕ್ಕೆ ಗೋಡೆಯಾಗಿ ಕೆಲಸ ಮಾಡ್ತಾ ಇಲ್ಲ. ಯಾಕೆಂದರೆ ನೋಡಿ, ಅದು ಯಾವ ರೀತಿ ಆಗಿದೆ ಅಂದರೆ, ಈಗ ನಾವು ಟೆಂಪಲ್ ಅನ್ಬೋದು, ಮಾಸ್ಕ್ ಅನ್ಬೋದು, ಅಥವಾ ನಾವು ಚರ್ಚ್ ಅನ್ಬೋದು, ಅಕ್ಷರಗಳು ಅಷ್ಟೇ ಇದೆ. ಟೆಂಪಲ್ ಅಂದರೆ TEMPLE, 6 ಅಕ್ಷರ. ಟೆಂಪಲಲ್ಲೂ 6 ಅಕ್ಷರ ಇದೆ, ಚರ್ಚಲ್ಲೂ 6 ಅಕ್ಷರ ಇದೆ, ಮಾಸ್ಕಲ್ಲೂ 6 ಅಕ್ಷರ ಇದೆ. ಅದೇ ರೀತಿ ಗೀತಾ ಅಥವಾ ಬೈಬಲ್ ಅಥವಾ ಕುರಾನ್ 5 ಅಕ್ಷರನೇ ಇದೆ. ಇದು ಹೇಗಾಗಿದೆ ಅನ್ನೋದು ಗೊತ್ತಿಲ್ಲ. ಇದು ಯಾವುದೋ ಒಂದು ಅದ್ಭುತವಾದ ಒಂದು ಶಕ್ತಿ ಇದನ್ನು ಈ ರೀತಿ ಕೂಡಿಸಿದೆ ಅನಿಸುತ್ತೆ. ಅದರ ಅರ್ಥ ಎಲ್ಲ ಧರ್ಮಗಳು ಒಂದೇ, ಆದರೆ ಮನೋಭಾವ ಬೇರೆ ಬೇರೆ ಇರುತ್ತೆ. ಇವತ್ತು ನಾವು ಈ ಜಗತ್ತಿನಲ್ಲಿ ಬಹಳ ವೇಗವಾಗಿ ಹೋಗ್ತಾ ಇದೆ, ಜಗತ್ತು ಹೋಗ್ತಾ ಇದೆ, ವೇಗವಾಗಿ ಹೋಗ್ತಾ ಇದೆ. ಅದೇ ರೀತಿ ನಾವು ಈ ಗಣಕೀಕರಣ ಮತ್ತು ತಂತ್ರಜ್ಞಾನದ ಯುಗದಲ್ಲಿ ಇದ್ದೇವೆ. ಈ ತಂತ್ರಜ್ಞಾನದ ಯುಗದಲ್ಲಿ ನಾವು ಯಂತ್ರಗಳ ರೀತಿ ಇದ್ದೇವೆ. ದೊಡ್ಡ ದೊಡ್ಡ ನಗರಗಳಲ್ಲಂತೂ ನಾವು ಯಂತ್ರಗಳ ರೀತಿ ಕೆಲಸ ಮಾಡ್ತಾ ಇದ್ದೇವೆ. ಒಬ್ಬರಿಗೊಬ್ಬರು ಸಂಬಂಧಗಳು ಕಡಿಮೆ ಆಗ್ತಾ ಇದೆ, ಅವಿಭಾಜ್ಯ ಕುಟುಂಬಗಳು, ಜಾಯಿಂಟ್ ಫ್ಯಾಮಿಲಿಗಳು ಕಡಿಮೆ ಆಗ್ತಾ ಇದೆ. ಇದರಿಂದ ಒತ್ತಡಗಳು ಜಾಸ್ತಿ ಆಗ್ತಾ ಇದೆ. ಸೊ ಅದರಿಂದ ಈ ರೀತಿ ನಾವು ಕಾರ್ಯಕ್ರಮಗಳನ್ನು ಮಾಡಿದರೆ ಮನಸ್ಸುಗಳು ಒಂದಾಗುತ್ತೆ, ಅದೇ ರೀತಿ ಉತ್ತಮವಾದ ಸಂಬಂಧ ಸಮಾಜದಲ್ಲಿ ಬೆಳೆಯುತ್ತೆ. ಯಾಕೆಂದರೆ ನಾವು ಮನೆಗಳನ್ನ ಕಟ್ಟಬೇಕಾದ್ರೆ ನಾವು ವಾಸ್ತು ತಜ್ಞರನ್ನು ನಾವು ಸಲಹೆ ತಗೊತೀವಿ. ಆ ಕಡೆ ಬಾಗಿಲಿರಬೇಕು, ಈ ಕಡೆ ಕಿಟಕಿ ಇರಬೇಕು, ಆ ಕಡೆ ದೇವ್ರ ಮೂಲೆ ಅದು, ಈ ಕಡೆ ಬೇರೆ ಅಗ್ನಿ ಮೂಲೆ ಅದು. ನನ್ನ ಅರ್ಥದಲ್ಲಿ ಮನೆಯ ವಾಸ್ತುಗಿಂತ ಮನಸ್ಸಿನ ವಾಸ್ತು ಬಹಳ ಮುಖ್ಯವಾದದ್ದು. ಮನಸ್ಸಿನ ವಾಸ್ತು ಅಂದರೆ ಒಂದು ನಾವು ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಳ್ಳೆಯ ಗುಣ ಇರುತ್ತೆ. ಆ ಒಳ್ಳೆಯ ಗುಣಗಳನ್ನು ಮಾತ್ರ ನಾವು ಮಾತಾಡಬೇಕೇ ಹೊರತು ಬೇರೆ ನಾವು ಯಾವುದೇ ಒಂದು ಕೆಟ್ಟ ಗುಣಗಳ ಬಗ್ಗೆ ನಮ್ಮ ಮನಸ್ಸಲ್ಲೇ ಇಟ್ಕೋಬೇಕು. ಯಾಕೆಂದರೆ ನಾವು ಇವತ್ತು ಸಂತೋಷವನ್ನು ಎಲ್ಲ ಕಡೆ ಹುಡುಕ್ತಾ ಇದ್ದೇವೆ, ನೆಮ್ಮದಿಯನ್ನು ಎಲ್ಲ ಕಡೆ ಹುಡುಕ್ತಾ ಇದ್ದೀವಿ. ಈ ನೆಮ್ಮದಿ ಮತ್ತು ಇವತ್ತು ಈ ಕಾರ್ಯಕ್ರಮ ಮಾಡೋದ್ರಿಂದ ಇಲ್ಲಿ ನೆರೆದಿರತಕ್ಕಂಥ ಭಕ್ತಾದಿಗಳು, ಪರಂಜ್ಯೋತಿ ಭಕ್ತಾದಿಗಳು, ಅವರಲ್ಲೇ ಒಂದು ಪರಿವರ್ತನೆ ಆಗುತ್ತೆ.
ದೇವರನ್ನು ನೀವು ಕರೆದಾಗ ಆ ದೇವರು ಬಂದು ನಿಮ್ಮೊಳಗಡೆ ಜಾಗೃತರಾಗ್ತಾರೆ. ಆ ದೇವರು ನಿಮ್ಮೊಳಗಡೆ ಬಂದು ಜಾಗೃತರಾಗ್ತಾರೆ. ನೀವು ಯಾವುದೇ ಮತದಲ್ಲಿರ್ಬೋದು, ಯಾವುದೇ ಜಾತಿ ಭೇದ ಮತ ಯಾವುದೂ ಇಲ್ಲ ಪರಂಜ್ಯೋತಿಗೆ, ಇರೋದೆಲ್ಲ ಪರಂಜ್ಯೋತಿನೇ ಅಂತ ಧ್ಯಾನ ವಿಹಾರ ಈ ಧ್ಯಾನ ವಿಹಾರ. ಸೊ ಪ್ರತಿ ದಿನ ಇಲ್ಲಿ ಧ್ಯಾನ ಬರಬಹುದು. ಇಲ್ಲಿ ಎಷ್ಟೋ ನಾವು ಕಾರ್ಯಕ್ರಮಗಳನ್ನ ಮಾಡ್ತಿರ್ತೀವಿ, ಇದೆಲ್ಲದನ್ನ ಬಂದು ನೀವಿಲ್ಲಿ ಸವಿಸಬಹುದು. ಸೊ ಪ್ರತಿದಿನ 5 ಗಂಟೆಯಿಂದ ಸಾಯಂಕಾಲ 9 ಗಂಟೆ ತನಕ ಧ್ಯಾನ ವಿಹಾರ ಓಪನ್ ಇರುತ್ತೆ. ಸೊ ಎಲ್ಲರೂ ಬಂದು ಧ್ಯಾನವನ್ನ ತಗೊಂಡು ಪರಂಜ್ಯೋತಿ ದರ್ಶನವನ್ನ ಪಡ್ಕೋಬಹುದು. ನಿಮ್ಮ ಇಷ್ಟ ದೇವರು ಯಾರಿದ್ದಾರೋ ಅವರನ್ನ ನೀವು ನಿಮ್ಮ ಹೃದಯದಲ್ಲಿ ಜಾಗೃತರಾಗಿಸ್ಕೋಬಹುದು. ನೀವು ಆ ದೇವರನ್ನ ಕಂಡುಕೋಬಹುದು, ಆ ದೇವರ ಜೊತೆ ಮಾತಾಡಬಹುದು, ನಡಿಬಹುದು. ಇದೆಲ್ಲ ಕೂಡ ಆ ಭಗವಂತನು ಪರಂಜ್ಯೋತಿ ನಿಮ್ಮೆಲ್ಲರಿಗೂ ಮಾಡ್ತಿರ್ತಾರೆ. ಸೊ ಸರ್ವರಿಗೂ ಸ್ವಾಗತ. ಆಶ್ರಮಗಳಿದೆ. ಇದು ಬಂದು ಬೆಂಗಳೂರಲ್ಲಿರುವಂಥ ಆಶ್ರಮಗಳು. ಇದೇ ರೀತಿಯ ಆಶ್ರಮಗಳು ನಮಗೆ ಏಕಂ ಪುಣ್ಯಕ್ಷೇತ್ರ ಒಂದಿದೆ ಮತ್ತು ಸತ್ಯಲೋಕ ಪುಣ್ಯಕ್ಷೇತ್ರ ಇದೆ, ಚೆನ್ನೈಯಲ್ಲಿ ನೇಮಂ ಪುಣ್ಯಕ್ಷೇತ್ರಗಳಿದೆ. ಸೊ ಇನ್ನೂ ಬಹಳಷ್ಟು ಪುಣ್ಯಕ್ಷೇತ್ರಗಳು ಬರ್ತಾ ಇದೆ. ಎಲ್ಲ ಜಾಗದಲ್ಲಿ ಕೂಡ ಪರಂಜ್ಯೋತಿ ನೆಲೆಸಿದ್ದಾರೆ. ಸೊ ಈ ಪರಂಜ್ಯೋತಿ ಆಲಯಕ್ಕೆ ಪ್ರತಿಯೊಬ್ಬರು ಕೂಡ ಆಶ್ರಮಗಳಿಗೆ ಬಂದು ಅಲ್ಲಿ ಹೋಮಗಳು ನಡೆಯುತ್ತೆ, ಅಲ್ಲಿ ಉಚಿತ ಕಾರ್ಯಕ್ರಮಗಳು ನಡೆಯುತ್ತೆ, ಅಲ್ಲಿ ದೇವರ ಒಂದು ಪ್ರತಿಷ್ಠಾಪನೆಗಳು ಇರುತ್ತೆ. ಅಲ್ಲೆಲ್ಲರೂ ಬಂದು ನೀವು ಅಲ್ಲಿ ನಿಮ್ಮ ದರ್ಶನವನ್ನ, ಪರಂಜ್ಯೋತಿ ದರ್ಶನವನ್ನ ಬಂದು ನೀವು ತಗೊಳ್ಬಹುದು.
ಈ ಒಂದು ಕಾರ್ಯಕ್ರಮದ ಬಗ್ಗೆ.
ಸೊ ಈ ಕಾರ್ಯಕ್ರಮ ನಾವೆಲ್ಲರೂ ಕೂಡ ಮಾಡ್ತಾ ಇರೋದು ಯಾಕೆ ಅಂತಂದ್ರೆ, ಇಲ್ಲಿ ದೇವರು ಬಂದು ನಿಂತ್ಕೊಂಡಾಗ ಎಲ್ಲರಿಗೂ ಕೂಡ ಅವರ ಮನೋಕಷ್ಟಗಳು ಎಷ್ಟೋ ಇದೆ. ಅವರಿಗೆ ಆರ್ಥಿಕ ಸಮಸ್ಯೆ ಇಲ್ಲ, ನೋವುಗಳು ಇಲ್ಲ, ಅವ್ರಿಗೆ ಏನೋ ಒಂದು ಯುವಕರಿಗಾದರೆ ನಾನು ಏನು ಮಾಡಬೇಕು, ಎಷ್ಟೋ ಜನ ಸೂಸೈಡ್ ಮಾಡ್ಕೋಬೇಕಂತಿದ್ದಾರೆ. ಸೊ ಅವರಿಗೆಲ್ಲರ ಜೀವನದಲ್ಲಿ ಏನು ದಾರಿ ಗೊತ್ತಾಗ್ತಿಲ್ಲ. ಸೊ ಇಲ್ಲಿ ಬಂದು ಅವರು ಈ ದೇವಸ್ಥಾನದಲ್ಲಿ ಕೂತ್ಕೊಂಡು ಧ್ಯಾನ ಮಾಡಿದಾಗ ಅವರ ಒಳಗಡೆ ಇರುವಂಥ ಛಲ ಏನು, ಅವ್ರು ಏನು ಮಾಡಬೇಕು, ಜೀವನದಲ್ಲಿ ಹುಮ್ಮಸ್ಸು, ಇದೆಲ್ಲ ಕೂಡ ಅವರಿಗೆ ಜಾಗೃತರಾಗ್ತಿದೆ. ಈ ಥರ ಈ ಅನುಗ್ರಹ, ಪರಂಜ್ಯೋತಿ ಅನುಗ್ರಹ ಸಾವಿರಾರು ಭಕ್ತರು ಆಲ್ರೆಡಿ ಬ್ಯಾಂಗ್ಳೂರ್ ಸಿಟಿಯಲ್ಲಿ ಪಡ್ಕೊಂಡಿದ್ದಾರೆ. ಲಕ್ಷಾಂತರ ಭಕ್ತರು ಇಂಟರ್ನ್ಯಾಷನಲಲ್ಲಿ, ನ್ಯಾಷನಲಲ್ಲಿ ಎಲ್ಲ ಕಡೆ ಅವರು ಅನುಗ್ರಹವನ್ನು ಪಡ್ಕೊಂಡಿದ್ದಾರೆ. ಸೊ ನಮ್ಮೆಲ್ಲರ ಆಸೆ ಏನಂತಂದರೆ, ಇಡೀ ಮಾನವ ಜಾತಿ ಈ ಗುರು ಈ ಒಂದು ಜೀವನವನ್ನ ಪೂರ್ತಿಯಾಗಿ ಪರಂಜ್ಯೋತಿ ಆಶೀರ್ವಾದ ತಗೋಬೇಕಂತ. ಸೊ ಭಾರತ ದೇಶ ಕೂಡ ವಿಶ್ವಗುರು ಆಗ್ಬೇಕನ್ನೋದು ನಮ್ಮೆಲ್ಲರ ಪ್ರಾರ್ಥನೆ ಕೂಡ ಇರುತ್ತೆ. ಯಾವಾಗಲೂ ಪರಂಜ್ಯೋತಿ ನೆಲೆಸಿದಾಗ ಭಾರತ ದೇಶ ಕೂಡ ವಿಶ್ವಗುರು ಆಗುತ್ತೆ. ಸೊ ಇದು ನಮ್ಮೆಲ್ಲರ ಕೋರಿಕೆ. ಸೊ ಪ್ರತಿಯೊಬ್ಬರು ಈ ದೇವಸ್ಥಾನಕ್ಕೆ ಬಂದು ಆ ಪರಂಜ್ಯೋತಿ ದರ್ಶನ ತಗೋ.
ಒಟ್ಟಾರೆ ಎಷ್ಟು ಜನ ಸೇರಿದ್ದಾರೆ?
ಇವತ್ತು ಈ ಜನ ಇಲ್ಲಿ ಒಂದು 3000 ಜನರು ಇವತ್ತು ಇದ್ದಾರೆ. ನಿನ್ನೆ ಮೊನ್ನೆ ಕೂಡ ನಾವು ಇದು 3 ದಿನಗಳು ಈ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ವಿ. ಸೊ ಇವತ್ತು ಟೋಟಲ್ ಆಗಿ ಒಂದು 10,000 ಜನರಿಗೂ ಆಗಿದೆ. ಆ್ಯಂಡ್ ಈ ಒಂದು ಲೈವ್ ಪ್ರೋಗ್ರಾಮನ್ನು ಕೂಡ ನಾವು ಇಂಟರ್ನ್ಯಾಷನಲಲ್ಲಿ ಎಲ್ಲ ಕಡೆ ಕಳಿಸಿದ್ದೀವಿ. ಸೊ ಅಲ್ಲಿ ಕೂಡ ಸಾವಿರಾರು ಜನರು ಕೂಡ ಈ ಒಂದು ಕಾರ್ಯಕ್ರಮವನ್ನು ನೋಡಿದ್ದಾರೆ. ಸೊ ಇದೇ ರೀತಿ ಕಾರ್ಯಕ್ರಮಗಳು ನಾವು ಮತ್ತೆ ಮತ್ತೆ ಮಾಡ್ತಾ ಇರ್ತೀವಿ. ಸೊ ಇವಾಗ ನಾವು ಪರಂಜ್ಯೋತಿಯ ಒಂದು ಪೂಜೆಯನ್ನು ಕೂಡ ಮಾಡಿ ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ.
ಮೀರಾ ಅಂತ. ನಾನು ಈ ಪರಂಜ್ಯೋತಿ ಭಗವಾನ್ ಹತ್ರ ಬಂದು ತುಂಬ ದಿವಸ ಆಗಿತ್ತು. ನನಗೆ ಏನು ಅಂದರೆ ಯೂಟ್ರಸ್ನಲ್ಲಿ ಪ್ರಾಬ್ಲಮ್ ಆಗಿತ್ತು. ಅದು ಸಾಲ್ವ್ ಮಾಡೋಕ್ಕಾಗ್ತಾನೇ ಇರಲಿಲ್ಲ. ನನಗೆ ಆಪ್ರೇಷನ್ ಮಾಡಿದ್ರೆ ಆಪ್ರೇಷನ್ನಲ್ಲಿ ನೀನು ಸಾಯ್ತೀಯ ಅಂತಲೇ ಹೇಳಿದರು. ಆವಾಗ ನನಗೆ ಇಲ್ಲಿ ಬಂದು ನಮಸ್ಕಾರ ಮಾಡಿ ನನಗೆ ಇದ್ದ ಪ್ರಾಬ್ಲಮ್ನ ಹಂಗೆ ವ್ಯಾನಿಷ್ ಮಾಡಿಬಿಟ್ರು. ಆವತ್ತಿಂದ ನನ್ನ ಪ್ರಾಣ ಕೊಟ್ಟು ನನ್ನನ್ನು ಕಾಪಾಡಿರೋರು ಇವರೇ. ಅದಕ್ಕೆ ಈ ಪರಂಜ್ಯೋತಿನ ನಾನು ಇವತ್ತಿಗೂ ನಂಬ್ತಾ ಇದ್ದೀನಿ. ಅವರೇ ನನ್ನ ಅಮ್ಮ, ಅಪ್ಪ, ಎಲ್ಲ ಫ್ರೆಂಡ್ಸು, ಎಲ್ಲ ಥರನೂ ನಾನಿಲ್ಲಿ ನಮಸ್ಕಾರ ಮಾಡ್ತಾಯಿದ್ದೀನಿ.
ಇವತ್ತು ನಮಗೆ ಬಹಳ ಸಂತೋಷದ ದಿನ. ಶ್ರೀ ಸರ್ವದೇವ ಪರಂಜ್ಯೋತಿ ಧ್ಯಾನ ವಿಹಾರ ಇವತ್ತು ಓಪನ್ ಆಯಿತು. ನಾವು ಸುಮಾರು 1996ರಿಂದ ನಾವು ಈ ಒಂದು ಧರ್ಮದ ಜೊತೆ ಇದ್ದೀವಿ. ಎಲ್ಲ ಥರದಲ್ಲೂ ಒಂದು ಒಳಗಡೆ ನಮ್ಮ ಬೆಳವಣಿಗೆ ಏನಂತೀವಿ ಇನ್ನರ್ ಗ್ರೋತ್ ಅಂತ, ಆ ಟ್ರಾನ್ಸ್ಫಾರ್ಮೇಷನ್ ಆಗಿದೆ. ಪ್ಲಸ್ ಹೊರಗಡೆ ನಮ್ಮ ಎಕ್ಸ್ಟರ್ನಲ್ ವರ್ಲ್ಡಲ್ಲಿ ನಮ್ದು ಏನೇನಿತ್ತು ಪ್ರೇಯರ್ಸು, ಅದರಲ್ಲೂ ನಮ್ಮದು ಎಲ್ಲ ನಮ್ಮ ಹಿಂದೂ ಧರ್ಮದಲ್ಲಿ ಹೇಳಿದಾಗೆ ಅರ್ಥ, ಕಾಮ, ಧರ್ಮ, ಮುಕ್ತಿ ಪ್ರತಿಯೊಂದು ಹೆಜ್ಜೆಲೂ ಭಗವಾನ್ ನಮ್ಮನ್ನ ಗೈಡ್ ಮಾಡ್ತಾ ಇದ್ದಾರೆ. ಈ ಸರ್ವದೇವ ಪರಂಜ್ಯೋತಿ ಧ್ಯಾನ ವಿಹಾರದಲ್ಲಿ ಸರ್ವಧರ್ಮ ಅದು ಎಲ್ಲರೂ ಬರ್ತೀವಿ ನಾವು, ಇಂಥದೇ ಅಂತ ಏನು ಸ್ಪೆಸಿಫಿಕ್ ಆಗಿಲ್ಲ. ಸೊ ಭಗವಾನ್ ಹೇಳ್ತಾರೆ, ಎರಡು ಹೇಳ್ತಾರೆ, ಹೊರಗಡೆ ಜಗತ್ತಿನಲ್ಲಿ ನೀವು ಸಕ್ಸಸ್ಫುಲ್ ಆಗಿರಬೇಕು, ಅದನ್ನು ಇಹಮ್ ಅಂತೀವಿ. ಒಳಗಡೆ ಜಗತ್ತಿನಲ್ಲಿ ನೀವು ಮುಕ್ತರಾಗಿರಬೇಕು, ಎನ್ಲೈಟನ್ಮೆಂಟ್ ಬೇಕು. ಸೊ ಆ ಪ್ರಕ್ರಿಯೆಯಲ್ಲಿ ಈ ಧ್ಯಾನ ಮಂದಿರ ಶುರು ಮಾಡಿದ್ದೀವಿ. ಸೊ ಇವತ್ತು ತುಂಬ ಚೆನ್ನಾಗಾಯಿತು, ಎಲ್ಲ ತುಂಬ ಡಿವೋಟೀಸ್ ಬಂದರು, ಎಲ್ಲ ಚೆನ್ನಾಗಾಯಿತು. ಸೊ ಶ್ರೀ ಅಮ್ಮ ಭಗವಾನ್ಗೆ ನಮ್ಮ ನಮಸ್ಕಾರಗಳು.
ಸೊ ಇಲ್ಲಿ ಈ ಒಂದು temple or Dhyana Mandir, you can say it is a great place. ಇದೊಂದು ಒಳ್ಳೆಯ ಕ್ಷೇತ್ರ ಇದು. ಇದರ ಶಕ್ತಿಯನ್ನು ನಾವೆಲ್ಲರೂ ಉಪಯೋಗ ಮಾಡ್ಕೋಬೇಕು. ಇಲ್ಲಿ ತುಂಬ ಪವರ್ ಇದೆ. ಸರ್ವದೇವಗಳ ಸಮೂಹ, ಸರ್ವದೇವ ಪರಂಜ್ಯೋತಿ ಅಂತ ನಾವೆಲ್ಲ ತುಂಬ ಅನುಭವ ಪಟ್ಟು ತುಂಬ ಆನಂದದಿಂದ ಸಂತೋಷದಿಂದ ಬಂದಿದ್ದೀವಿ ಸೇವೆ ಮಾಡಲಿಕ್ಕೆ, ಅನುಗ್ರಹವನ್ನು ಪಡಲಿಕ್ಕೆ. ಹಾಗೆ ಎಲ್ಲರೂ ಸುತ್ತಮುತ್ತ ಜನರು ಎಲ್ಲರೂ ಬಂದು ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಅನುಗ್ರಹವನ್ನು ಪಡಿಬೇಕು ಅಂತ I request all. Thank you.
Sir, ನನ್ನ ಹೆಸರು ಸುದರ್ಶನ್ ಅಂತ. ನಾನು ಆಲ್ಮೋಸ್ಟ್ 30 ಇಯರ್ಸಿಂದ ಡಿವೋಟಿ ಆಗಿದ್ದೀನಿ. ನಾನು I work as a director ಒಂದು IT ಕಂಪ್ನಿಗೆ. ನಮಗೆ ತುಂಬ ಸ್ಟ್ರೆಸ್ಫುಲ್ ಲೈಫ್ ಇರುತ್ತೆ. ಸೊ ನಾನು ಇಲ್ಲಿ ಬರ್ತಾ ಇರೋದ್ರಿಂದ, ಪ್ರೋಗ್ರಾಮಿಂದ ಏನಾಗ್ತಾ ಇದೆ ಅಂದರೆ, ಸ್ಟ್ರೆಸ್ ಕಡಿಮೆ ಆಗ್ತಾ ಇದೆ. ಈಸಿಯಾಗಿ ಹೆಲ್ತು, ವರ್ಕ್ ಲೈಫ್ ಬ್ಯಾಲೆನ್ಸ್ ಎಲ್ಲ ಹ್ಯಾಂಡಲ್ ಮಾಡ್ಬೋದು. ಮತ್ತು ಯಾವುದೇ ರೀತಿ ಬೇರೆ ಪ್ರಾಬ್ಲಮ್ಸ್ ಬರೋದಿಲ್ಲದಂಗೆ ಸೀಮ್ಲೆಸ್ಸಾಗಿ ಲೈಫ್ ನಡೀತಾ ಇದೆ. ಅಂದರೆ ಏನು ಪ್ರಾಬ್ಲಮ್ ಇಲ್ಲದೆ ನಮ್ಮ ಲೈಫು ಈಸಿಯಾಗಿ ನಡೀತಾ ಇದೆ. ಇದು ನಮ್ಮ ಫ್ರೆಂಡ್ಸು, ಕೊಲೀಗ್ಸು ಎಲ್ರಿಗೂ ಹೇಳಿದ್ದೀನಿ. ಅವರು ಅವರ health problems, health, wealth problems, relationship, ಅದರಿಂದೆಲ್ಲ ಹೊರಗಡೆ ಬರೋಕ್ಕೆ ಈಸಿ ಆಗ್ತಾ ಇದೆ. ನಾವೇನು ಅನ್ಕೊಂತೀವಿ, ಬರೀ ವೆಲ್ತ್ ಇದ್ದರೆ ಸಾಕು ಅಂತ. But it's not only wealth ಅಲ್ಲ, ಬೇರೆ ರಿಲೇಷನ್ಶಿಪ್ಪು ಅದು ವೆರಿ ಇಂಪಾರ್ಟೆಂಟು. ಅದೆಲ್ಲದು ಈಗ ನಮ್ಮ ಲೈಫಲ್ಲಿ ತುಂಬ ಚೆನ್ನಾಗಿದೆ. We are living in a beautiful state, extraordinary state. Thank you.